ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಎಂಟು ಗಂಟೆ ಆಗಿದೆ ಬೆಳಗಿನ ಜಾವ. ಇವಾಗ ಬಂದು ನಾನು ಬ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಬೇರೆ ವೆಂಕಟೇಶ್ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ವೆಂಕಟೇಶೇ ಕಾಣಿಸ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಫಸ್ಟ್ ಇಲ್ಲೇ ಇದ್ದೀನಿ. ಏನಪ್ಪ ಅಂದರೆ ಹಾಗಲಕಾಯಿ ಕೊಯ್ತಾ ಇದ್ದೀವಿ. ಬೆಳಗ್ಗೆ ಬಂದು ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಒಂದು ಆರೂವರೆಗೆಲ್ಲ ತೋಟಕ್ಕೆ ಬಂದರೆ ಹಾಗಲಕಾಯಿ ಕೊಯ್ತಾ ಇದ್ದೀವಿ. ನಮ್ಮಮ್ಮ ಈ ಕಡೆ ಕೊಯ್ತಾ ಇದ್ದಾರೆ. ಈ ಕಡೆ ಈ ಅಲ್ಲಿ ಬೇಸನ್ ತುಂಬಿ ಇರೋದು ಕಾಣಿಸ್ತಾ ಇದೆಯಲ್ಲ, ಆ ಬೇಸನ್ಗಳು ತುಂಬಿರೋದನ್ನೇ ಎತ್ಕೊಂಡೋಗಿ ಎತ್ಕೊಂಡೋಗಿ ನಾನು ಟಾರ್ಪಲ್ ಮೇಲೆ ಹಾಕ್ತೀನಿ. ನಮ್ಮಪ್ಪ ಬಾಕ್ಸ್ಗಳು ಮಾಡ್ಕೊತಾ ಇದ್ದಾರೆ. ಒಬ್ಬರು ಕೊಯ್ಯೋದು, ಒಬ್ಬರು ಸಾಗ್ಸೋದು, ಒಬ್ಬರು ಬಾಕ್ಸ್ ಮಾಡೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡೋಕೆ ಮಾಡಿದ್ದು ಬಾಗ್ತೀನಿ, ನಮ್ಮ ರೋಟಿನ್ ಹೇಗಿರುತ್ತಾ ಬನ್ನಿ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಈ ಸರಿ ಈ ಟ್ರಿಪ್ ಬಂದು ಹಾಗಲಕಾಯಿ ಕಡಿಮೆ, ಯಾಕಂತ ಹೇಳಿದ್ರೆ ಮೊನ್ನೆ ಗೊಬ್ಬರ ಹಾಕಿದ್ದು ಎಲ್ಲ ಸುಳಿಗಳು ರನ್ನಿಂಗ್ ಆಗ್ತಾಯಿದೆ. ಮತ್ತು ಬರೋ ವಾರ ಆಚಿನ ವಾರ ಪಿಂದಿಗಳೇ ಜಾಸ್ತಿ. ಈ ವಾರಕ್ಕೆ ಈ ವಾರದಲ್ಲಿ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಅದಕ್ಕೆ ಬಂದಿರೋ ಬಂದಿರೋ ಮಾತ್ರ ಹೇಳ್ಕೊತಾ ಇದ್ದೀವಿ. ಈ ಕಡೆ ಪಿಂದಿಗಳೆಲ್ಲ ಅದೇ ರೀತಿಯಾಗಿ ಬಿಡ್ತಾ ಇದ್ದೀವಿ. ಬರೋ ಸರಿ ಮತ್ತು ಆಚಿನ ಸರಿ ಸ್ವಲ್ಪ ಕಾಯಿ ಕೊಯ್ಬೋದು. ಈ ಟ್ರಿಪ್ ಬಂದು ಸ್ವಲ್ಪ ಕಡಿಮೆನೆ. ಓಕೆ ಫ್ರೆಂಡ್ಸ್, ಈ ಕಡೆ ಹಾಗಲಕಾಯಿ ಕೊಯ್ಕೊಂಡು ಈ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಗಾಡಿಗೆ ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗೋದಿಲ್ಲ. ಹಾಗಲಕಾಯಿ ಎಲ್ಲ ಕೊಯ್ದು ಬಾಕ್ಸ್ ಎಲ್ಲ ಮಾಡಿ ಅದಾದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡಿದ್ರಾ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರುತ್ತೆ ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ. ಓಕೆ, ಇವಾಗ ನಮ್ಮ ಅಮ್ಮನ ಮಾತಾಡ್ಸೋಣ ಬನ್ನಿ. ಪ್ರೇಮಕ್ಕವ್ರೆ, ಹಾಗಲಕಾಯಿ ಕೊಯ್ತಾ ಇದ್ದೀರಾ, ಏನು ಅನಿಸ್ತಾ ಇದೆ? ಏನು ಅನಿಸ್ತಾ ಇದೆ? ಈ ಟ್ರಿಪ್ಪು ಸ್ವಲ್ಪ ಕಾಯಿ ಕಡಿಮೆ. ಹ್ಞೂ ಹಾಗಾಗಿ ನಿಮಗೆ ಏನು ಅನಿಸ್ತಾ ಇದೆ? ಕಾಯಿ ಚೆನ್ನಾಗಿದ್ರೆ ಕೊಯ್ಯೋಕ್ಕೆ ಒಂದು ಮಜಾನೇ ಬೇರೆ, ಖುಷಿನೇ ಬೇರೆ ಅಲ್ವಾ? ಆದರೆ ಕಾಯಿ ಕಡಿಮೆ ಅಂದರೆ ಎಲ್ಲ ಇದೇ ಒಂದು ಎಳೆ ಪಿಂದಿಗಳು ನೋಡ್ತಾ ಇದ್ದೀರಲ್ವ, ಎಲ್ಲ ಎಳೆ ಪಿಂದಿಗಳು. ಇದು ಸುಮಾರು ಇನ್ನೊಂದು ಹತ್ತು ದಿನ ಹಾಕುತ್ತೆ ಬರೋ ಸಾಕನೆ ಈ ಪಿಂದಿಗಳೆಲ್ಲ. ಇವೆಲ್ಲ ಬಂದಿದ್ದಾವಂದರೆ ಮತ್ತೆ ಕೊಯ್ಯೋದಕ್ಕೆ ಮಜಾ ಇರುತ್ತೆ. ಅಂದರೆ ಕಾಯಿ ಪಕ್ಕದಲ್ಲಿ ಕಾಯಿ, ಕಾಯಿ ಪಕ್ಕದಲ್ಲಿ ಕಾಯಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಕೊಯ್ಯೋದಕ್ಕೆ. ಆದರೆ ಒಂದೊಂದಿದ್ರೆ ಒಂಥರ ಬೇಜಾರು. ಇದು ಇನ್ನು ಐದು ದಿನಕ್ಕೆ ಬಂದ್ಬಿಡುತ್ತೆ ಕಾಯಿ. ಇದು ನೆಕ್ಸ್ಟ್ ಟ್ರಿಪ್ಗೆ ಕೊಯ್ಯೋ ಒಂದು ಕಾಯಿ. ಇನ್ನೆಲ್ಲ ಸಣ್ಣ ಪಿಂದಿಗಳೇ ಜಾಸ್ತಿ. ಯಾಕಂದರೆ ಮೊನ್ನೆ ತಿಪ್ಪೆ ಗೊಬ್ಬರ ಸರಿಯಾಗಿ ಹಾಕಿದರೆ ಗುಣಿಗಳಿಗೆ ಅವೆಲ್ಲ ಹೋಗಿ ಸುಳಿಗಳು ರನ್ನಿಂಗ್ ಆಗ್ತಾಯಿದೆ. ಸುಳಿಗಳು ರನ್ನಿಂಗ್ ಆಗಿ ಹೊಸ ಕಾಯಿ ಬರ್ತಾ ಇದೆ. ಓಕೆ, ನಿಧಾನಕ್ಕೆ ಬರಲಿ, ಏನೋ ಅಪ್ಪನ ಗಂಟೆ ನೋಡೋಗಿಲ್ಲ. ರೇಟು ಕೂಡ ಸಾಧಾರಣ ಆಗಿದೆ, ಪರವಾಗಿಲ್ಲ.
ಹಾಂ, ಸುಳಿಗಳು ಚೆನ್ನಾಗಿ ಕೊಡ್ತಾವಲ್ಲ.
ಹ್ಞೂ, ಮೊನ್ನೆ ಗೊಬ್ಬರ ಹಾಕಿದ್ನ, ಇವಾಗ ಇರುತ್ತೆ.
ಹ್ಞೂ ಹ್ಞೂ ಅದು ಗೊಬ್ಬರ ಹಾಕಿ ಕೆಲಸ ಮಾಡೋದು ಬೇಡ. ಇವಾಗ ನಾವು ತಿಂದಿ ಸಾಕನೆ ಮೈ ಹಿಡಿತದ. ಹಾಂ, ಚೆನ್ನಾಗಿ ದನ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರೆ ಬೊಮ್ಮೆ, ದನ ತಿನ್ನೋಕ್ಕೆ ತಿನ್ನಂಗೆ ಸ್ಟಾರ್ಟ್ ಮಾಡಿದ್ರೆ ಸುಮಾರು ಹದಿನೈದು ದಿನ ಇಪ್ಪತ್ತು ದಿನ ಬೇಕು ಡುಮ್ ಡುಮ್ಗಾಗಕ್ಕೆ ನಾವು. ಅದೇ ರೀತಿಯಾಗಿ ಇವು ಕೂಡ ಅಷ್ಟೇ ಪಾಪ. ನಿಧಾನಕ್ಕೆ ಬರಲಿ ಬಾ, ನಮ್ಮಪ್ಪನ ಗಂಟೆ ನಿಮ್ಮಪ್ಪನ ಗಂಟೆನೋ ನೋಡತ್ತದ ಏನಮ್ಮ? ನಿನ್ನ ಜೊತೆ ಮಾತಾಡ್ಕೊಂಡಿದ್ರೆ ನಾನು ಬೈಲಿ ಬಾಕ್ಸಸ್ ತುಂಬ್ತೈತೆ, ನಾನು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಹಾಗಲಕಾಯಿ ಎಲ್ಲ ಕುಯ್ದಿದ್ದಾಯಿತು. ಇವಾಗ ಬಾಕ್ಸ್ನ ಸಾಗಿಸ್ತಾ ಇದ್ದೀನಿ. ಸುಮಾರು ಒಂದು ನಾಲ್ಕು ಬಾಕ್ಸು ಸಾಗಿಸಿದೆ. ಟ್ಯಾಕ್ಟ್ರು ಹೇಳಿಲ್ಲ, ಟ್ಯಾಕ್ಟ್ರಿಗೆ ಹೇಳಿದ್ದಿದ್ರೆ ಅವ್ನಿಗೂ ಅವ್ರಿಗೊಂದು ಐನೂರು ಕೊಡಬೇಕು. ಅದಕ್ಕೆ ಯಾಕೆ ತ್ಯಾಮ ಇಲ್ಲ ಓಣಿನಲ್ಲಿ, ಒಂದೆರಡು ಜಾಗದಲ್ಲಿ ತ್ಯಾಮ ಇದೆ, ಆದರೆ ಟೆಂಪೋ ಬರೋದಿಲ್ಲ. ಬೈಕ್ಗಳಂತೂ ಆರಾಮಾಗಿ ಹೋಗುತ್ತೆ. ಅದಕ್ಕೆ ಬೈಕ್ಗಳು ಸಾಗಿಸ್ತಾ ಇದ್ದೆ. ಒಂದು ನಾಲ್ಕು ಬಾಕ್ಸು ಸಾಗಿಸಿದೆ. ಇವಾಗ ನಾಷ್ಟ ಎತ್ಕೊಂಡು ಹೋಗೋಕ್ಕೆ ಮನೆಗೆ ಬಂದಿದ್ದೀನಿ ಆಲ್ಮೋಸ್ಟು. ಇವಾಗ ನಾವು ಮಂಡಿಗೆ ಬಿಡ್ತಿರಲ್ಲ, ಅವರು ಕೂಡ ಹಬ್ಬ ಮಾಡಿದ್ದಾರೆ, ಆಯುಧ ಪೂಜೆ ಅಂಗಡಿಗೆ. ಅದು ಸ್ವೀಟು ಇವತ್ತು ಕಟ್ಟು ಕಳಿಸಿದ್ದಾರೆ. ಪಾಪ ವರ್ಷ ವರ್ಷನೂ ಕೂಡ ಕಟ್ಟು ಕಳಿಸ್ತಾರೆ, ನಾವು ಹೋಗಿಲ್ಲ ಅಂದರೂ ಕೂಡ ಪಾಪ ಕರೀತಾರೆ ಹಬ್ಬಕ್ಕೆ, ಆದರೆ ನಾವು ಹೋಗೋದಿಲ್ಲ, ಹೋಗೋಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಸ್ವೀಟ್ ಕಳಿಸ್ತಿದ್ದಾರೆ ನೋಡಿ. ಇದು ನಮ್ಮ ಇನ್ಸಿಲ್ ಆರ್ ಜೆ ಅಂತ, ಅಂದರೆ ನಮ್ಮಂಗೆ ರೈತರಿಗೆಲ್ಲರಿಗೂ ಕಳಿಸಿದ್ದಾರೆ. ಇದು ನಮ್ಮ ಆರ್ ಜೆ ಅಂತ ಇನ್ಸಿಲ್ ಹಾಕಿ ಕವರ್ ಪ್ಯಾಕ್ ಮಾಡಿ ಪಾಪ ಕಳಿಸಿದ್ದಾರೆ ಸ್ವೀಟು. ಏನೇನು ಕಳಿಸಿದಾರಪ್ಪ ಅಂದರೆ, ಇದು ಬಂದು ಲಾಡು, ಅಂದರೆ ತುಪ್ಪದ ಲಾಡು. ತುಪ್ಪದ ಮೈಸೂರು ಪಾಕ್ ನೋಡಿದ್ದೀರಿ, ಹಾಗೆ ಇದು ತುಪ್ಪದ ಲಾಡು. ಇದು ತುಪ್ಪದೊಂದು ಮೈಸೂರು ಪ್ಯಾಕ್ ಕೂಡ ಪ್ಯಾಕ್ ಮೈಸೂರು ಪಾಕ್ ಕೂಡ ಕಳಿಸಿದ್ದಾರೆ. ಇದು ಕೂಡ ತುಪ್ಪದ್ದೇ. ಏನಂದರೆ ಇದು ವರ್ಷ ವರ್ಷವೂ ಕೂಡ ಇದೊಂದು ಸ್ವೀಟ್ ಸ್ಟಾಲು. ಇದು ಎಲ್ಲಿದೆ ಅಂಥದ್ದು ಆಲ್ಮೋಸ್ಟ್ ನಮ್ಗೆ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಬ್ಯಾಂಗ್ ಬ್ಯಾಂಗ್ಳೂರಲ್ಲೇ ಇರುತ್ತೆ ಇದು. ಈ ಸ್ವೀಟ್ ಸ್ಟಾಲ್ ಎಲ್ಲಿರುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ವರ್ಷ ವರ್ಷವೂ ಕೂಡ ಇವರು ಅಲ್ಲಿಂದಾನೇ ತರಿಸೋದು. ಇದರಲ್ಲಿ ಬಂದು ಲಾಡು ಇದೆ. ಆಲ್ಮೋಸ್ಟ್ ಒಂದೆರಡು ತಿಂದಾಕಿದ್ದೀವಿ, ತಿಂದಾಕಿ ಮನೆಗೆ ಎತ್ಕೊ ಬಂದಿದ್ದೀನಿ. ಸುಮಾರು ಮೂರು ಲಾಡು ಆರು ಲಾಡು ಏನೋ ಬಂದಿತ್ತು, ಮೂರು ಲಾಡು ತಿಂದಾಕಿದ್ರಿ. ನಾನೊಂದು, ನಮ್ಮಪ್ಪ ನಮ್ಮಮ್ಮ ಒಂದೊಂದು ತಿಂದಾಕಿದ್ರಿ. ನಾನು ಮೈಸೂರು ಪಾಕ್ ಏನೂ ತಿಂದಿಲ್ಲ. ಈ ಮೈಸೂರು ಪಾಕು, ತುಪ್ಪದ ಮೈಸೂರು ಪಾಕ್ ಅಂದರೆ ನನ್ನ ಹೆಂಡ್ತಿಗೆ ಭಾರಿ ಇಷ್ಟ, ನಮ್ಮ ಮಿಸ್ಸಸ್ಗೆ. ಮೈಸೂರು ಪಾಕ್ ತಿಂತೀಯಾ ಲಾಡು ತಿಂತೀಯಾ? ಎರಡು ತುಪ್ಪದ್ದೇ. ಯಾವ್ದು ತಿಂತೀಯಾ?
ಲಾಡು.
ಲಾಡು ಎತ್ಕೋ, ಚೆನ್ನಾಗೈತಾ.
ಅಪ್ಪ ಅಮ್ಮ ತಿಂದ್ರಾ?
ಮೂ ಆರೇನೋ ಕೊಟ್ಕೊಟ್ಟಿದ್ರು, ಆರಿದ್ವ, ಅದ್ರಾಗ ಒಂದು ಮೂರು ನಾವು ಒಂದೊಂದು ತಿಂದರೆ ನಾ ಚೆನ್ನಾಗೈತಾ.
ಏನಿದು?
ಏನೇ ಬಾಕ್ಸು ಇವಾಗ ಟಿಫಿನ್ ಟಿಫಿನ್ ಟಿಫನ್ ಎತ್ಕೊಂಡು ಬಂದಿದ್ದೀನಿ. ಏನಂದರೆ ಇವಾಗ ಊಟ ತಿನ್ನಬೇಕು. ಇವತ್ತು ನಮ್ಮ ಮನೆಯಲ್ಲಿ ಬಂದು ಚಿತ್ರಾನ್ನ ಮಾಡಿದ್ದಾರೆ. ಅಂದರೆ ಇವಾಗ ನಮ್ಮಮ್ಮ ಊಟ ಬಡಿಸ್ತಾ ಇದ್ದಾರೆ. ಬಾಕ್ಸುಗಳು ಇವು ಸಾಗಿಸ್ಬೇಕು ಇನ್ನು ಮಾರ್ಕೆಟ್ಗೆ.
ಓಕೆ ಫ್ರೆಂಡ್ಸ್, ಬಾಕ್ಸ್ ಎಲ್ಲ ಎತ್ಕೊಂಬಂದು ಹಾಕಿದ್ದಾಯಿತು. ಇಲ್ಲಿ ಟೆಂಪೋ ಇಲ್ಲಿದೆ. ಇವತ್ತು ಇವರನ್ನು ಪೂಜೆ ಮಾಡ್ತಾ ಇದ್ದಾರೆ. ಇವರು ಹಾಕೊಂಡು ಹೋಗ್ತಾರೆ. ಇನ್ನು ಏನು ಆವಾಗಿಂದ ಹಿಂಗ್ ರೋಡ್ ನೋಡಿತಾ ಇದೆಯಾ? ಓಯ್, ಏನಣ್ಣ ಗಾಡಿಗೆಲ್ಲ ನಿಕ್ಕೋಗ್ತಾಕ್ರೆ ಲೈನ? ಅಬ್ಬಾ ಅಬ್ಬಾ, ಅವ್ರ ನಾಯಿಕಿಲ್ಲ ಅವ್ರ ನಾರಿಕಿಲ್ಲ. ಏನ್ ಕ್ಯಾಲ ಆಗ್ದ ಪಾಪ? ಹಾ, ತಿನ್ನೋದು ಓಡಾಡೋದು.
ಓಕೆ ಫ್ರೆಂಡ್ಸ್, ಇವಾಗ ಬಂದು ನಮ್ಮೂರಲ್ಲಿ ಇರೋ ಒಂದು ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಯಿತು. ಅಂದರೆ ಅವಾಗವಾಗ ಹೋಗ್ತಾ ಇರ್ತೀವಿ. ಇಲ್ಲಿ ಹೋದರೆ ಏನೋ ಗೊತ್ತಿಲ್ಲ, ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಮುತ್ಯಾಲಮ್ಮನ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನಕ್ಕೆ ಬಾಗಿಲಿಲ್ಲ. ಮೊದಲು ಚಿನ್ನದ ಬಾಗಿಲಿತ್ತಂತೆ, ಆದರೆ ಇವಾಗಲಿಲ್ಲ. ಅದೊಂದು ದಂತಕತೆ, ತುಂಬಾ ಚೆನ್ನಾಗಿದೆ ಆ ಕತೆ. ಮುಂದಿನ ಒಂದು ದಿನಗಳಲ್ಲಿ ಯಾವಾಗಾದರೂ ನಿಮಗೆ ಹೇಳ್ತೀನಿ. ಇವಾಗ ಇವಾಗ ಆಲ್ರೆಡಿ ಎಲ್ಲ ಪೂಜೆಗೆ ಹೋಗಿ ಬರ್ತಾ ಇದ್ದಾರೆ. ಇವಾಗ ನಾವು ಸಮಯ ಬಂದು ಒಂದು ಹನ್ನೆರಡೂವರೆ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಮರಗಳೆಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಇದು ಬಂದು ನಮ್ಮೂರು ಮುತ್ಯಾಲಮ್ಮನ ದೇವಸ್ಥಾನ ಫ್ರೆಂಡ್ಸ್, ಗ್ರಾಮ ದೇವತೆ. ಅಂದರೆ ಇಲ್ಲಿ ಮಂಗಳವಾರ ಶುಕ್ರವಾರ ಎರಡು ದಿನವೂ ಪೂಜೆ ನಡೆಯುತ್ತೆ. ಮತ್ತು ಜಾತ್ರೆ ಹೊಸ ವರ್ಷಕ್ಕೆ ಅದ್ಧೂರಿಯಾಗಿ ನಡೆಯುತ್ತೆ. ಇದು ಬಂದು ಎಲ್ಲ ತೋಟಗಳು, ಚಪೂರ್ ಬದನೆಕಾಯಿ ತೋಟಗಳು.
ಇವತ್ತು ನಾನು ನಮ್ಮ ಮಿಸ್ಸಸ್ ಇಬ್ಬರು ಬಂದಿದ್ದೀವಿ. ನಿನ್ನ ಮುಖ ನೋಡಿ ಅಲ್ಲ, ನಿನ್ನ ಮುಖ ನೋಡಿ ಆ ಸಗಣಿ ಹಾಕೋದು ಬಿಟ್ಬಿಡ್ತು ನೋಡು. ಗಂಗೆ ಬಾರಿ ತುಂಗೆ ಬಾರಿ ಒಂದು ವರ್ಲಿ ಬಕೀಟು ಗಂಜ್ಲಾತಾರೆ. ಯಾಕೆ ಬುಲ್ಬುಲ್ ಈಗ ನೋಡ್ತಾ ಇದೆಯಾ? ಹಾಂ, ನಾನು ನೋಡ್ರಿ ನಾಚಿಕೆ ಪಾಪ ಹುಡುಗಿಗ ಅಲ್ಲೇನಮ್ಮ ಅಲ್ವಾ? ಏನು ಬೋಟ್ ಗೀಟೆಲ್ಲ ಜೋರಾಗಿ ಕೂಟನ ನಿಮ್ಮ ಯಜಮಾನ? ಹಾಂ, ಮೈ ಮೈ ಸಾರಿ ಡಿಸ್ಟರ್ಬ್ ಮಾಡಿಬಿಟ್ಟೆ. ಮೇಯೋಗು ಓಡಮ್ಮ, ಓಡ್ಕಂದ, ಓಡು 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 ಓಡು. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಕಳೆ ಒರೆಯೋದಿದೆ, ಅದನ್ನು ಒರೆಯೋಕ್ಕಂತ ಇವಾಗ ಜಸ್ಟ್ ಒಂದು ಮೂರು ಗಂಟೆ ಆಗಿದೆ ಸಮಯ, ಇವಾಗ ಹೋಗ್ತಾ ಇದ್ದೀವಿ. ನಮಗೆ ಸುಸ್ವಾಗತ ಮಾಡೋದಕ್ಕೆ ಒಂದು ಹಸು ಇತ್ತು, ಇವಾಗ ಒಂದು ಎಮ್ಮೆ ಇದೆ ಇಲ್ಲಿ. ಏ ಬುಲ್ಬುಲ್ ಬಾರೇ ಇಲ್ಲಿ. ಏ ಎಮ್ಮೆ ನೋಡು, ಆ ಎಮ್ಮೆ ಎಷ್ಟು ಬೆಳ್ಳಗೈತೆ, ನೀನು ಇದೆಯಾ?
ಎಷ್ಟವಪ್ಪಯ್ಯ?
ನಮ್ಮ ಮನ್ಯಾಗ ಒಂದು ಎಂಟವಕ್ಕ. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಕಳೆವರೆಗೆ ಬಂದಿದ್ದೀವಿ. ಜಾಸ್ತಿ ಇಲ್ಲ, ಒಂದು ನಾಲ್ಕು ಸಾಲಿದೆ. ಆಲ್ರೆಡಿ ನಮ್ಮಮ್ಮ ಹೊರಿತಾ ಇದ್ದಾರೆ, ಎಲ್ಲ ಒರೆದಿದ್ದಾಗೋಗೈತೆ ತೋಟ ಎಲ್ಲ ಗುಣಿಗಳಲ್ಲಿ. ಆದರೆ ಇದೊಂದು ನಾಲ್ಕು ಸೋಲಿದೆ, ಅದನ್ನು ಹೊರೆಯೋಕ್ಕೆ ಇವಾಗ ಬಂದಿದ್ದೀವಿ. ಪ್ರೇಮಕ್ಕ ಆಯ್ತಾ?
ಹ್ಞೂ ಹ್ಞೂ ಚೆನ್ನಾಗೈತೆ ಅದು.
ಹಾಂ,
ಚೆನ್ನಾಗೈತೆ ಅದು.
ಚೆನ್ನಾಗೈತಾ? ಹೊರಿ ಹೊರಿ ಬೇಗ ಬೇಗ. ಒಂದು ಗುಣಿ ಆಲ್ರೆಡಿ ಹೊರ್ದಾಕಿದ್ದಾರೆ. ಇದು ಹೊರ್ದಿರೋದಾ ಇಲ್ಲ ನೆನೆ ಹೊಡೆದಿದ್ದ?
ಯಾವುದು?
ಹೊರ್ದಿರೋದಲ್ಲ ಇವಾಗ?
ಇವಾಗ ಹೊರ್ದಿರೋ.
ಓಕೆ ಫ್ರೆಂಡ್ಸ್, ಕಳೆ ಹೊಡೆದಿದ್ದು ಆಯಿತು. ಇವಾಗ ಸಂಜೆ ಆಗ್ತಾ ಬಂದಿದೆ, ಕತ್ಲಾಗ್ತಾ ಬಂದಿದೆ. ಇವಾಗ ಮನೆ ಕಡೆ ಹೊರಟಿದ್ದೀನಿ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಹೇಗಿತ್ತು ನಮ್ಮ ರೊಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರ್ತದೆ, ಅದನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.